ಮೂಲಕ ಸ್ವಉದ್ಯೋಗ ತರಬೇತಿಗಳನ್ನು ಪಡ್ಕೊಂಡು, ಟೈಲರಿಂಗ್ ತರಬೇತಿಯನ್ನು ಪಡ್ಕೊಂಡು, ಆದ್ರೆ ಹಪ್ಪಳ ಸಂಡಿಗೆ ತಯಾರಿಯ ತರಬೇತಿ ಇರ್ಬೋದು ಅಥವಾ ಕೃಷಿಗೆ ಪೂರಕವಾಗಿ ತರಬೇತಿಗಳಿರ್ಬೋದು, ನಮ್ಮ ಆರ್ಥಿಕ ಸ್ವಾವಲಂಬನೆಗಾಗಿ ಬೇರೆ ಬೇರೆ ತರಬೇತಿಗಳನ್ನು ಪಡ್ಕೊಂಡು ಇವತ್ತು ಬಹಳಷ್ಟು ಜನ ಆರ್ಥಿಕವಾಗಿ ಸ್ವಾವಲಂಬನೆಯನ್ನು ಸಾಧಿಸಿದ್ದಾರೆ. ಆತ್ಮೀಯರೇ, ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಏನೇನು ಯೋಜನೆಯಲ್ಲಿ ಹತ್ತು ಹಲವು ಕಾರ್ಯಕ್ರಮಗಳಿದೆ. ಅದು ಒಮ್ಮೆಲೆ ಹುಟ್ಟಿಕೊಳ್ಳಿಲ್ಲ. ಯೋಜನೆ ವಿಸ್ತರಣೆಗೊಂಡಾಗೆ ಅಲ್ಲಿನ ಸಮಸ್ಯೆಯನ್ನು ಆಧರಿಸಿಕೊಂಡು ಅದನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ ಪೂಜ್ಯರು ವಿಶೇಷವಾದ ಒಂದೊಂದು ಕಾರ್ಯಕ್ರಮವನ್ನು ಅನುಷ್ಠಾನಕ್ಕೆ ತರ್ತಾ ಇದ್ದಾರೆ. ಪ್ರಾರಂಭದಲ್ಲಿ ಸಂಘಟನೆ, ಉಳಿತಾಯ ಭಾವನೆ, ಮಾಹಿತಿಗಳು, ತದನಂತರದಲ್ಲಿ ಆರ್ಥಿಕ ಶಕ್ತಿ ಬೇಕು ಅಂತಂದಾಗ ಬ್ಯಾಂಕಿನ ಮೂಲಕ ಸಾಲವನ್ನು ಕೊಡಿಸುವ ಕಾರ್ಯಕ್ರಮ, ತದನಂತರದಲ್ಲಿ ಅಲ್ಲಿ ಇಲ್ಲಿ ಹೋದಾಗ ಕೃಷಿಗೆ ಪೂರಕವಾಗಿ ಕೃಷಿಗೆ ಹೆಚ್ಚು ಒತ್ತು ಕೊಡಬೇಕು ಅಂತ ಹೇಳುವ ಚಿಂತನೆಯನ್ನು ಇಟ್ಟುಕೊಂಡು ಅಧ್ಯಯನ ಪ್ರವಾಸಗಳಿರ್ಬೋದು, ಕೃಷಿ ಮೇಳ ಕಾರ್ಯಕ್ರಮಗಳಿರ್ಬೋದು, ಕೃಷಿ ಪ್ರಾತ್ಯಕ್ಷಿಕೆ ತರಬೇತಿಗಳು ಇರ್ಬೋದು, ಇಂತಹ ಕಾರ್ಯಕ್ರಮಗಳು. ಇಷ್ಟಾದ್ರೂ ಕುಟುಂಬದಲ್ಲಿ ನೆಮ್ಮದಿ ಇಲ್ಲ ಯಾಕೆ ಅಂತ ಕಂಡುಕೊಂಡಾಗ ಕುಟುಂಬದಲ್ಲಿ ಆವರಿಸಿಕೊಂಡಿರುವ ದುಶ್ಚಟ ದುರಭ್ಯಾಸ ಇದನ್ನು ಹೋಗಲಾಡಿಸಲಿಕ್ಕೆ ಮಧ್ಯವರ್ಜನ ಶಿಬಿರಗಳನ್ನು ಹಮ್ಮಿಕೊಂಡ್ರು. ಇನ್ನು ಊರಲ್ಲಿ ಅಲ್ಲಿ ಇಲ್ಲಿ ಹೋದಾಗ ದುಡಿಯುವ ಕೈಗಳಿದೆ, ಉಣ್ಣುವ ಕೈ ದುಡಿಯುವ ಕೈಗಳಿಲ್ಲ, ಉಣ್ಣುವ ಕೈಗಳಿದೆ, ಅಂತಹ ಕುಟುಂಬವನ್ನು ಗುರುತಿಸಿಕೊಂಡು ಅವರಿಗೆ ಮಾಶಾಸನ ಅಂತ ಕೊಡುವ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ರು. ಗೊತ್ತು ತಮ್ಗೆಲ್ಲ, ಮಕ್ಕಳಿದ್ರು ಕೂಡ ಮಕ್ಕಳು ನೋಡಲ್ಲ. ಅಂತ ಸಂದರ್ಭದಲ್ಲಿ ಇವತ್ತು ಧರ್ಮಸ್ಥಳದಲ್ಲಿ ಕೂತು ನಮ್ಮ ಈ ಭಾಗದ ಜನರ ಬಗ್ಗೆ ಯೋಚನೆ ಮಾಡಿಕೊಂಡು ಯಾರಾದ್ರೂ ನಿರ್ಗತಿಕರಿದ್ರೆ ಎಷ್ಟು ಜನ ಇದ್ರೂ ಕೂಡ ಅದರಲ್ಲಿ ಜಾತಿ ಧರ್ಮ ಯಾವುದೇ ರೀತಿಯ ಭೇದಗಳಿಲ್ಲದೆ ಯಾರಿಗೆ ಅವಶ್ಯಕತೆ ಇದೆಯಾ ಅವರನ್ನು ಗುರುತಿಸಿಕೊಂಡು ಅವರಿಗೆ ಮಾಶಾಸನ ಎಷ್ಟು ಜನ ಇದ್ರೂ ಕೂಡ ಕೊಡುವಂತ ವ್ಯವಸ್ಥೆಯನ್ನು ಮಾತೃಶ್ರೀ ಹೇಮಾವತಿ ಅಮ್ಮನವರು ಮಾಡ್ತಾ ಇದ್ದಾರೆ. ಅವರಿಗೆ ವರ್ಷದಲ್ಲಿ ಎರಡು ಬಾರಿ ಅವರಿಗೆ ಬೇಕಾದಂತಹ ಉಡುಗೆ ತೊಡುಗೆಗಳನ್ನು ಕಳಿಸಿಕೊಡ್ತಾ ಇದ್ದಾರೆ, ವಾತ್ಸಲ್ಯ ಕಿಟ್ ಅನ್ನು ಕಳಿಸಿಕೊಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಮ್ಮ ಧಾರವಾಡ ಪ್ರಾದೇಶಿಕ ವ್ಯಾಪ್ತಿಯಲ್ಲಿ ಈ ವರ್ಷದಲ್ಲಿ ಸುಮಾರು ಐವತ್ತೈದು ಜನರಿಗೆ ಸರ್ ಸೂರು ಇಲ್ಲ, ಅವರಿಗೆ ಮನೆಯೇ ಇಲ್ಲ ವಾಸಕ್ಕೆ, ಅಂತವರಿಗೆ ವಾತ್ಸಲ್ಯ ಮನೆ ಅಂತ ನಿರ್ಮಾಣ ಮಾಡಿಕೊಡುವಂತಹ ಕಾರ್ಯಕ್ರಮವನ್ನು ಇದರಲ್ಲಿ ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಇನ್ನು ಶುದ್ಧಗಂಗಾ ಕುಡಿಯುವ ನೀರಿನ ಘಟಕ, ಕೆರೆ ಹೂಳೆತ್ತುವ ಕಾರ್ಯಕ್ರಮ, ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಸಹಾಯಧನಗಳನ್ನು ಕೊಡುವಂತದ್ದು, ನಮ್ಮ ಸಂಘದ ಸದಸ್ಯರ ಮಕ್ಕಳು, ಆಗ್ಲೇ ನಾನು ಹೇಳಿದೆ, ಯೋಜನೆ ಪ್ರಾರಂಭ ಆಗಿ ಇಪ್ಪತ್ತೈದನೇ ವರ್ಷ ಆಗುವಾಗ ಪೂಜ್ಯರು ಸಮೀಕ್ಷೆ ಮಾಡಿಸಿದ್ರು, ನಮ್ಮ ಸಂಘದ ಸದಸ್ಯರ ಮಕ್ಕಳು ಎಷ್ಟು ಜನ ಇಂಜಿನಿಯರಿಂಗ್ ಓದ್ತಾ ಇದ್ದಾರೆ, ಮೆಡಿಕಲ್ ಓದ್ತಾ ಇದ್ದಾರೆ ಅಂತ. ಆದ್ರೆ ಯಾರೂ ಅದಕ್ಕೆ ಕಳಿಸ್ತಾ ಇರ್ಲಿಲ್ಲ. ಇದನ್ನು ಕಂಡುಕೊಂಡು ಪೂಜ್ಯರು ಸ್ಕಾಲರ್ಶಿಪ್ ಅನ್ನು ಪ್ರಾರಂಭ ಮಾಡಿದ್ರು. ಮಕ್ಕಳು ವೃತ್ತಿ ಶಿಕ್ಷಣ ಮಾಡಬೇಕು, ಅವರಿಗೆ ನಾವು ಪ್ರೋತ್ಸಾಹ ಕೊಡಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ನಮ್ಮ ಸಂಘದ ಸದಸ್ಯರ ಮಕ್ಕಳಿಗೆ ಸುಜ್ಞಾನ ನಿಧಿ ಶಿಷ್ಯ ವೇತನ ಕಾರ್ಯಕ್ರಮ ಅಂತ ಒಂದು ಕೊಡ್ತಾ ಇದ್ದಾರೆ. ಹಾಗೇನೆ ಇವತ್ತು ಹತ್ತು ಹಲವು ಕಾರ್ಯಕ್ರಮಗಳು ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ನಮ್ಮ ಆ ಊರಿಗೆ ಆ ಕೊಡುವಂತಹ ಕಾರ್ಯಕ್ರಮ ಇದೆ. ಹಾಗಾಗಿ ನಮ್ಮ ಸಹೋದರಿಯರೆಲ್ಲರೂ ಕೂಡ ಬಹಳಷ್ಟು ಒಳ್ಳೆ ಮಾಹಿತಿಗಳನ್ನು ಪಡ್ಕೊಂಡಿದ್ದೀರಿ. ಬಹಳಷ್ಟು ಕಡೆ ನಾವು ಗಮನಿಸ್ತೇವೆ, ವಸ್ತು ಏನಾದ್ರೂ ಬೇಕಿದ್ರೆ ಮಾರ್ಕೆಟ್ ಇಂದ ಹೋಗಿ ತರಬಹುದು ಹಣ ಕೊಟ್ಟು. ಆದ್ರೆ ಮಾನಸಿಕ ಶಾಂತಿ, ಮಾನಸಿಕ ನೆಮ್ಮದಿ ಅಂತ ಹೇಳುವಂತದ್ದು ಮಾರ್ಕೆಟ್ ಅಲ್ಲಿ ಸಿಗುವಂತಹ ವಸ್ತುಗಳಲ್ಲ. ಇವತ್ತು ಬಹಳಷ್ಟು ಕಡೆ ನಾವು ನೋಡ್ತೀವಿ, ನಾವು ಬಿ ಪಿ ಶುಗರ್ ಅಂತ ಕಾಯಿಲೆಗಳು ಹೆಚ್ಚಾಗಿರುವಂತದ್ದು ನಮ್ಮ ಮಾತೆಯರಿಗೆ. ಮಾತೆಯರ ಒಂದು ಅಭ್ಯಾಸ ಇದೆ ಅಂತೆ, ಮೇಲೆ ನೋಡುವ ಅಭ್ಯಾಸ ಜಾಸ್ತಿ, ಕೆಳಗೆ ನೋಡುವ ಅಭ್ಯಾಸ ಕಡಿಮೆ ನಮಗೆ ಅಂತ. ಕೆಳಗೆ ನೋಡುವ ಅಭ್ಯಾಸ ಅಂತಂದ್ರೆ ನನಗಿಂತ ಆರ್ಥಿಕವಾಗಿ ಸಮಸ್ಯೆಯಲ್ಲಿರುವ ಬಗ್ಗೆ ನೋಡಿ, ನನಗ ನನ್ಗಿಂತ ಕಷ್ಟದಲ್ಲಿರುವವರ ಬಗ್ಗೆ ನೋಡಿ ನಾವು ಸಮಾಧಾನ ಪಡ್ಕೊಳ್ಳೋದಿಲ್ಲಂತೆ. ಬದಲಾಗಿ ನನಗಿಂತ ಎತ್ತರದಲ್ಲಿರುವವರನ್ನು ನೋಡಿ, ಶ್ಯೆ ಅವರಾಗೆ ನಾನಿಲ್ಲ, ಅವರಾಗೆ ನನಗಿಲ್ಲ, ಹಬ್ಬಕ್ಕೆ ಅವ್ರ ಮನೆಯವರು ರೇಷ್ಮೆ ಸಾರಿ ತಂದು ಕೊಟ್ರು, ನನಗೇನು ತಂದು ಕೊಟ್ಟಿಲ್ಲ, ಅಲ್ಲಿಗೆ ವಾಷಿಂಗ್ ಮೆಷಿನ್ ಬಂತು, ನನಗೆ ನಮ್ಮನೆಗೆ ಅದು ಇಲ್ಲ.
ಧಾರವಾಡ ಕೇಸರಿ ಕಾಲೇಜ್ ಸ್ಟೂಡೆಂಟ್ ನಾವು. ನೀವು ಧಾರವಾಡದಿಂದ ಬಂದಿದ್ದೀರ ಅಂದ್ಮೇಲೆ ನಮ್ಗೆ ಒಂಥರ ಧಾರವಾಡ ಅಂದ್ಮೇಲೆ ಎಲ್ಲೋ ನಮ್ಗೆ ಒಂಥರ ಹ್ಯಾಪಿ. ಯಾಕಂದ್ರೆ ಅಲ್ಲಿ ಸಿಕ್ಕಂತ ನಮ್ಗೆ ಶಿಕ್ಷಣ, ಅಲ್ಲಿ ಸಿಕ್ಕಂತ ವಿದ್ಯೆ ನಮ್ಮನ್ನ ಇವತ್ತು ಇಲ್ಲಿ ತಂದು ನಿಲ್ಸಿದೆ. ಆ ರವಿಚಂದ್ರನ್ ಅವರವರು ಬ್ಯಾಟ್ಸ್ಮನ್ ಅವರು, ಅಂಬಿಕಾ ಅವರು, ಅವ್ರ ಕಥೆಯನ್ನ ನಮಗೆ ರವಿಚಂದ್ರನ್ ಅವರವರು ಹೇಳಿ. ಈ ಕಥೆ ನಿಮಗೆ ಯಾಕೆ ಹೇಳ್ತಾ ಇದ್ದೀನಿ, ಕೇಳಿ ಚಪ್ಪಾಳೆ ಬಾರಿಸಿ ಮನೆಗೆ ಹೋಗಿ ಎಂಜಾಯ್ ಮಾಡ್ಲಿಕ್ಕಲ್ಲ, ಇದನ್ನ ನೀವು ಮನಸ್ಸಲ್ಲಿ ತೆಗೆದುಕೊಳ್ಳಿ. ಮನಸ್ಸಲ್ಲಿ ತೆಗೆದುಕೊಂಡು ನಾವು ಹಿಂಗ್ ಮಾಡ್ಬೋದಲ್ಲ. ಎಷ್ಟು ಹೆಣ್ಮಕ್ಳು ಯಾವ ಒಂದ ಕೋರ್ಟಿನ ಮುಂದ್ಗಡೆ ತನ್ನ ತಂದೆ ಟೀ ಕಪ್ಪನ್ನ ತೊಳಿತಾ ಇದ್ರಲ್ಲ, ಅದೇ ಕೋರ್ಟಿಗೆ ನ್ಯಾಯಾಧೀಶೆಯಾಗಿ ಬಂದಂತಹ ಸುಮಾರು ಉದಾಹರಣೆಗಳಿವೆ. ಯಾವ ತಂದೆ ಯಾವ ಒಂದು ಕಟ್ಟಡ ಪೊಲೀಸ್ ಕಟ್ ಪೊಲೀಸ್ ಠಾಣೆಯ ಕಟ್ಟಡದ ಗೌಂಡಿ ಆಗಿದ್ನಲ್ಲ, ಆ ಗೌಂಡಿಯ ಹೆಣ್ಮಗಳು ಆ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಆಗಿ ಬಂದಂತಹ ಎಷ್ಟೋ ಕಥೆಗಳಿವೆ. ಯಾಕೆ ನೀವು ಇದನ್ನು ಓದಬಾರ್ದು, ನಿಮ್ಮ ಹೆಣ್ಣು ಮಕ್ಕಳಿಗೆ ನೀವು ಹೇಳಬಾರ್ದು? ಇಂಥ ಕಥೆಗಳನ್ನ ಓದ್ರಿ, ಇಂಥ ಸ್ಟೋರಿಗಳನ್ನ ಓದ್ರಿ, ನೀವು ಬಲಿಷ್ಠರಾಗ್ರಿ, ನಿಮ್ಮ ಮಕ್ಕಳಿಗೂ ಬಲಿಷ್ಠರನ್ನಾಗಿ ಮಾಡ್ರಿ. ಶಿಕ್ಷಣಕ್ಕೆ ಹೆಚ್ಚು ಮಹತ್ವವನ್ನು ಕೊಡಿ.
ಇಲ್ಲಿ ಚಂದ ಕುಂತಿದಾರಲ್ರಿ. ಭೇದ ಭಾವ ಮೇಳ ಕೀಳ ಅನ್ನದ ನಾವೆಲ್ಲಾರು ಒಂದ, ನಮ್ ಸಂಘ ಒಂದ ಐತಿ, ನಾವೆಲ್ಲಾರು ಒಗ್ಗಟ್ಟಿಂದ್ರ ಮಾಡ್ರಿ ಏನ್ ಬೇಕಾದ್ ಮಾಡೋದನ್ನ ಅಂತಂದ್ರೆ ಇದು ಈ ಸಭಾನ ಒಂದು ಸಾಕ್ಷಿ ಅಂತ ನಾ ಹೇಳ್ತಾ ಇದ್ದೇನೆ. ಇಂತ ನೀವು ಸಪೋರ್ಟ್ ಕೊಟ್ಟಿದ್ದ ಅಂತಂದ್ರ ನಮ್ಮ ಊರೊಳಗಾಗ್ಲಿ ಸುತ್ತಮುತ್ತ ಒಳಗಾಗ್ಲಿ ಬೇಕಾದ ಕಾರ್ಯಕ್ರಮ ನಾವು ಯಶಸ್ವಿಂತ್ರ ಕೊಂಡೊಯ್ಯಬಹುದು ಅಂತ ನಾ ಒಂದೆರಡು ಮಾತು ಹೇಳ್ತೇನೆ. ನಿಮಗೆ ಇನ್ನೊಂದು ಹಂಗ ಸ್ಥಾನವಾಗಿ ಗ್ರಾಮ ಗ್ರಾಮ ಆ, ಗ್ರಾಮೀಣಾಭಿವೃದ್ಧಿ ಯೋಜನೆಯೊಳಗೆ ಕಿರು ಸಾಲವನ್ನು ತಗೊಂಡಿರ್ತಾರಲ್ಲ, ಅದನ್ನ ಎದಕ್ ತಗೊಳ್ತಾ ಇದೀವಿ, ಅದನ್ನ ಅಚ್ಚುಕಟ್ಟವಾಗಿ ಸದ್ಬಳಕೆ ಮಾಡ್ಕೊಂಡ ನೀವು ಬೆಳೀರಿ, ನಿಮ್ ಮನೆತನ ಬೆಳೀರಿ, ನೀವು ಆರ್ಥಿಕವಾಗಿ ಸಬಲರಾಗ್ತೀರಿ. ಇಲ್ಲಕ್ಕ ಒಂದಷ್ಟು ನೋಡಿದ ಏನ್ ಮಾಡ್ತೀರಿ, ಈ ಸಲ ಒಂದ್ ಲಕ್ಷ ರೂಪಾಯಿ ತಗೊಂಡಿದ್ದೇವೆ ಅಂತಂದ್ರೆ ಮುಂದಿನ ಸಲ ಎರಡ್ ಲಕ್ಷ ರೂಪಾಯಿ ನೀವು ಹಾಕಿರ್ತೀರಿ. ಅವ್ರ ಸಂಘದವ್ರು ನಿಮ್ಗೆ ಎರಡ್ ಲಕ್ಷ ನೋಡ್ಕೊಂಡು ನೀವು ಒಂದ್ ಲಕ್ಷ ಸರಿಯಾಗಿ ತುಂಬಿದ್ರಂತ ಎರಡ್ ಲಕ್ಷ ರೂಪಾಯಿ ಕೊಟ್ಟಿರ್ತಾರ. ನೀವ್ ಎರಡ್ ಲಕ್ಷ ತಗೊಂಡವ್ರ ಏನ್ ಮಾಡ್ತಾರ ಬಂದಿದ್ರ, ಎಲ್ಲಾನು ಊಟಕ್ಕೆ ಹೋದ್ನಿ, ಎಲ್ಲಿ ಶೃಂಗೇರಿಗೆ ಹೋದ್ನಿ ಬಂದಂತ ಅದ ದುಡ್ಡು ತಗೊಂಡ್ ಖರ್ಚು ಮಾಡಕ್ ಹೋಗ್ಬೇಡ ದಯವಿಟ್ಟು. ಅದನ್ನ ಎದಕ್ ತಗೊಂಡಿದೀವಿ ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಎರಡ್ ಲಕ್ಷ ತಗೊಂಡಿದಾರ ಅಂತಂದ್ರ ಅದನ್ನ ಎರಡೂವರೆ ಲಕ್ಷ ಮಾಡ್ಕೊಂಡು ನೀವು ಧರ್ಮಸ್ಥಳಕರ ಹೋಗ್ರಿ, ಶೃಂಗೇರಿಗಾರ ಹೋಗ್ರಿ, ಕರ್ನಾಟಕರ ಹೋಗ್ರಿ. ನೀವು ಮಕ್ಕಳಿಗೆ ಆಸ್ತಿ ಮಾಡೋಕ್ಕಿಂತ ಮಕ್ಕಳನ್ನ ಆಸ್ತಿ ಆಸ್ತಿವಂತರನ್ನಾಗಿ ಮಾ- ಮಾ- ಮಾಡ್ರಿ ಅಂತ ಹೇಳ್ಕಾರ ತಮ್ಮಲ್ಲಿ ಬೇಡ್ಕೊಳ್ತಾ, ಮತ್ತೆ ನನ್ಗೇನಾದ್ರು ಇದ್ರ ಕ್ಷಮಾ ಮಾಡುತ್ತೆ, ಕ್ಷಮಾ ಅಂತ ಕೇಳ್ತೀನಿ. ಇಷ್ಟು ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಕರ್ನಾಟಕ, ಜೈ ಹಿಂದ್.
ಒಬ್ಬರನ್ನು ನೋಡಿ ನಾವು ಅದನ್ನ ಆಚರಣೆಗಳನ್ನ ಇಟ್ಕೊಂತೀವಲ್ಲ, ಅಷ್ಟು ನಮ್ಮೊಳಗಿನ ಚಲೋದನ್ನ ನಾವೇನ್ ಮಾಡ್ತೀವಿ, ಕೆಡಿಸ್ಕೊಂತ ಹೋಗ್ತೀವಿ, ಕೆಡಿಸ್ಕೊಂತ ಹೋಗ್ತೀವಿ. ಬಹಳ ಜನರಿಗೆ ಒಂದು ನಮ್ಮ ತಲೆಯೊಳಗ ಅಗ್ನಿ ಮೂಢನಂಬಿಕೆಯೊಳಗ ಬಳಕೆ ಆಗ್ತಕ್ಕಂತ ವಸ್ತು ಅಂದ್ರೆ ಲಿಂಬೆ ಹಣ್ಣು. ಆ ಲಿಂಬೆ ಹಣ್ಣ ಎಂತಾದ್ರ ಬಗ್ಗೆ ಒಂದು.